ಬೀಳಗಿ ತಾಲೂಕಿನಲ್ಲಿ ಬಾಗಲಕೋಟೆ ಲೋಕಸಭೆಯ ಬಿಜೆಪಿ ಅಭ್ಯರ್ಥಿ ಪಿ.ಸಿ. ಗದ್ದಿಗೌಡರ್ ಪರ ಮತಬೇಟೆಗೆ ಇಳಿದ ಮುರುಗೇಶ್ ನಿರಾಣಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ತೀವ್ರ ವಾಗ್ದಾಳಿ, ಆರೋಪಗಳ ಸುರಿಮಳೆ. ಜನಪರ ಉತ್ತಮ ಆಡಳಿತ ನೀಡುವಲ್ಲಿ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಎಂದು ನಿರಾಣಿ ಗಂಭೀರ ಆರೋಪ ಮಾಡಿದ್ದಾರೆ. ಹೌದು, ಕಾಂಗ್ರೆಸ್ ಪಕ್ಷದಿಂದ ಆರ್ಥಿಕ ಅಭಿವೃದ್ಧಿ ಶೂನ್ಯ. ನರೇಂದ್ರ ಮೋದಿ ಇದೊಂದು ಸಾರಿ ದೇಶದ ಪ್ರಧಾನಮಂತ್ರಿ ಆದ್ರೆ ಭಾರತ ವಿಶ್ವದಲ್ಲಿಯೇ ಆರ್ಥಿಕ ಅಭಿವೃದ್ಧಿಯಲ್ಲಿ ಮತ್ತಷ್ಟು ಬಲಾಢ್ಯ ರಾಷ್ಟ್ರವಾಗುತ್ತದೆ ಎಂದು ಮಾಜಿ ಸಚಿವ, ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಮುರುಗೇಶ್ ನಿರಾಣಿ ಹೇಳಿದರು. ಬೀಳಗಿ ಪಟ್ಟಣ ಹಾಗೂ ಸುನಗ್ ಗ್ರಾಮದಲ್ಲಿ ಬಾಗಲಕೋಟೆ ಲೋಕಸಭೆಯ ಬಿಜೆಪಿ ಅಭ್ಯರ್ಥಿ ಪಿ.ಸಿ. ಗದ್ದಿಗೌಡರ್ ಪರ ಮತಯಾಚನೆ ನಡೆಸಿ ಅವರು ಮಾತನಾಡಿದರು. ದೇಶದ ಭದ್ರತೆ ಮತ್ತು ಸುರಕ್ಷತೆಗೆ ಮೋದಿ ಆಡಳಿತ ಅಗತ್ಯ ಎಂದ ನಿರಾಣಿ, ನರೇಂದ್ರ ಮೋದಿ ಪ್ರಧಾನಿಯಾಗಿದ್ದಾಗಿನಿಂದ ದೇಶ ನಾನಾ ಅಭಿವೃದ್ಧಿ ರಂಗಗಳಲ್ಲಿ ವಿನೂತನ ಅಭಿವೃದ್ಧಿಯ ಕ್ರಾಂತಿ ಮಾಡುತ್ತಿದ್ದು, ಇದನ್ನು ವಿಶ್ವವೇ ಗಮನಿಸುತ್ತಿದೆ ಎಂದು ಪ್ರಧಾನಿ ನರೇಂದ್ರ ಮೋದಿಜಿ ಆಡಳಿತ ಕ್ರಮವನ್ನ ಸಮರ್ಥಿಸಿಕೊಂಡರು. ಮತಗಳ ತುಷ್ಟೀಕರಣವೇ ಕಾಂಗ್ರೆಸ್ ಪಕ್ಷದ ಸಾಧನೆ, ಒಡೆದು ಆಳುವ ನೀತಿಯೇ ಇವರ ಸಿದ್ಧಾಂತ ಎಂದು ದೂರಿದ್ರು. ಭಾರತೀಯ ಜನತಾ ಪಕ್ಷದ ಸರ್ಕಾರವಿದ್ದಾಗ ಬೀಳಗಿ ಮತಕ್ಷೇತ್ರಕ್ಕೆ ದೊರೆತ ಅಭಿವೃದ್ಧಿ ಕೆಲಸಗಳನ್ನು ಮತದಾರರೇ ನೋಡಬೇಕೆಂದು ತಮ್ಮ ಅವಧಿಯಲ್ಲಿ ಆದ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಅವಲೋಕಿಸಿದ್ರು. ಹೀಗಾಗಿ ಸಮಗ್ರ ಅಭಿವೃದ್ಧಿಗೆ ಭಾರತೀಯ ಜನತಾ ಪಕ್ಷಕ್ಕೆ ತಾವು ಆಶೀರ್ವಾದ ಮಾಡಬೇಕೆಂದು ಮತದಾರರಿಗೆ ಮನವಿ ಮಾಡಿದ್ರು.
ಒಬ್ಬ ವ್ಯಕ್ತಿ ಅಲ್ಲ, ಅದೊಂದು ನಮ್ಮ ದೇಶದ ಒಂದು ದೊಡ್ಡ ಶಕ್ತಿ. ನಾವೆಲ್ಲರೂ ಸಿದ್ದೇಶ್ವರಪ್ಪರ ಮಾತನ್ನು ಕೇಳಿದ್ವಿ, ಎಲ್ಲರೂ ಕೇಳಿದ್ವಿ. ಅವ್ರ ಪುರಾಣಗಳನ್ನ, ಅವ್ರ ಬೆಳಿಗ್ಗೆ 6 ಗಂಟೆಗೆ ಸಾಕಲ್ಲ ಸರ್ಟಿಫಿಕೇಟ್. ಈ ಕಾಂಗ್ರೆಸ್ ಸರ್ಟಿಫಿಕೇಟ್ ನಮಗೆ ಬೇಕಾಗಿಲ್ಲ. ಪೂಜ್ಯ ಸಿದ್ದೇಶ್ವರಪ್ಪ ಸರ್ಟಿಫಿಕೇಟ್ ಒಂದು ಸಾಕು ಅಂತ ನನಗೆ ಅನಿಸ್ತದೆ. ಅಂತ ವ್ಯಕ್ತಿ ಬಾಯಿಂದ ಇಂಪೋರ್ಟ್ ಮಾಡ್ಕೊಂಡಿದ್ವಿ, ಅವನ್ನೆಲ್ಲವುಗಳನ್ನ ಕಡಿಮೆ ಮಾಡಿ ಅವೆಲ್ಲವೂ ನಮ್ಮ ದೇಶದಲ್ಲೇ ತಯಾರಾಗಬೇಕು ಅನ್ನುವಂತ.
ಈ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ಮಲ್ಲಿಕಾರ್ಜುನ್ ಅಂಗಡಿ, ವಿಜಿ ರೇವಡಿಗಾರ್, ಎಂಎಂ ಶಂಭೋಜಿ, ಸಂಗಪ್ಪ ಕಟಗೇರಿ, ಮುತ್ತು ಬೋರ್ಜಿ, ರಾಮಣ್ಣ ಕಾಳಪ್ಪಗೋಳ್, ಬಸವರಾಜ್ ಉಮಚಗಿಮಠ್, ದ್ರಾಕ್ಷಾಯಿಣಿ ಜಂಬಗಿ ಸೇರಿದಂತೆ ವಿವಿಧ ಮುಖಂಡರು ಉಪಸ್ಥಿತರಿದ್ದರು. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.